ಮಲೆನಾಡಿನ.
ಅಂತ ಎಂಬತ್ತನೇ ವರ್ಷದ ಗಣೇಶೋತ್ಸವದ ರಾಜಬೀದಿ ಉತ್ಸವ ಅತ್ಯಂತ ಐತಿಹಾಸಿಕವಾಗಿ ನೆನಪಲ್ಲಿ ಹಿಡಿಯುವಂಥ ರೀತಿಯೊಳಗಡೆ ನಡೆದಿದೆ. ಅತ್ಯಂತ ವಿಜೃಂಭಣೆಯಿಂದ ನಡೆದಿರುವಂಥ ಎಂಬತ್ತನೇ ವರ್ಷದ ಗಣೇಶೋತ್ಸವ ನಿಜಕ್ಕೂ ಸಂತೋಷ ತಂದಿದೆ. ಅನೇಕ ಆತಂಕಗಳು ಮೂಡಿರುವಂಥ ಸಂದರ್ಭ ಮೂಡಿದಂಥ ಸಂದರ್ಭದಲ್ಲೂ ಕೂಡ ಶಿವಮೊಗ್ಗ ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣೇಶೋತ್ಸವ ಅತ್ಯಂತ ಶಾಂತಿಯುತವಾಗಿ, ಅತ್ಯಂತ ವಿಜೃಂಭಣೆಯಿಂದ ಎಲ್ಲರ ಮನಸ್ಸಲ್ಲೂ ಎಂಬತ್ತನೇ ವರ್ಷದ ಉತ್ಸವ ನೆನಪಲ್ಲಿರೋ ಹಾಗೆ ನಡೆದಿದೆ. ಈ ರೀತಿ ನಡೀಲಿಕ್ಕೆ ಕಾರಣೀಭೂತರಾಗಿರುವಂತಹ ಸಮಸ್ತ ಹಿಂದೂ ಬಾಂಧವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಕುಟುಂಬ ಕುಟುಂಬ ಸಮೇತರಾಗಿ ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ಕೂಡ ಗಮನಿಸಬೇಕಾದಂಥ ಸಂಗತಿ. ಯುವಕರು ಮತ್ತು ಯುವತಿಯರು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಪಾಲ್ಗೊಂಡಿದ್ದರು. ಅವರ ದೇಶಭಕ್ತಿಯ ಪ್ರಕಟೀಕರಣ, ಗಣಪತಿ ಬಗ್ಗೆ ಇರುವಂತಹ ಒಂದು ಭಕ್ತಿಯ ಸಂಕೇತವಾಗಿ ಇಡೀ ಮೆರವಣಿಗೆಯ ಉದ್ದಕ್ಕೂ ಕೂಡ ಕುಣಿದು ಕುಪ್ಪಳಿಸಿದ್ದು, ಘೋಷಣೆಗಳನ್ನು ಹಾಕಿದ್ದು ನೋಡಿದಾಗ ವೈಭವತೆಗೆ ಮತ್ತೊಂದು ಹೆಸರು ಹಿಂದೂ ಸಂಘಟನಾ ಮಹಾಮಂಡಳಿಯ ರಾಜಬೀದಿ ಉತ್ಸವ ಅಂಥೇಳಿ ಅನ್ನಿಸ್ತಾ ಇತ್ತು.
ಇದೆಲ್ಲದಕ್ಕೂ ಇಷ್ಟೊಂದು ಚೆನ್ನಾಗಾಗಲಿಕ್ಕೆ, ವೈಭವಿತವಾಗಿ ಆಗಲಿಕ್ಕೆ ವಿಶೇಷವಾಗಿ ಶಿವಮೊಗ್ಗ ನಗರದ ಹಿಂದೂ ಸಮಾಜದ ವಿವಿಧ ಸಮುದಾಯಗಳ ಮುಖಂಡರು, ವಿವಿಧ ಸಮಾಜಗಳ ಸಂಘ ಸಂಸ್ಥೆಗಳ ಪ್ರಮುಖರು ಈ ಕಾರ್ಯಕ್ರಮ ಅತ್ಯಂತ ಚೆನ್ನಾಗಾಗಬೇಕು ಅಂಥೇಳಿ ಸ್ವಯಂ ಅವರೇ ಆಲೋಚನೆಗಳನ್ನು ಮಾಡಿ ಬಂದಂತಹ ಭಕ್ತಾದಿಗಳಿಗೆ, ಜನಸಾಗರಕ್ಕೆ ಊಟ, ಉಪಚಾರ, ಪಾನೀಯದ ವ್ಯವಸ್ಥೆ, ಬಂದಂಥವರಿಗೆ ಯಾವುದೇ ಥರದ ತೊಂದರೆ ಆಗದವರ ರೀತಿಯೊಳಗಡೆ ಅವರು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ರು. ಒಂದು ಕಡೆ ಪಲಾವ್ ಕೊಟ್ಟರೆ ಒಂದು ಕಡೆ ಬಿಸಿಬೇಳೆಬಾತು ಮತ್ತು ಪಾಯಸ ಕೊಡ್ತಾಯಿದ್ರು. ಬಿಸಿಬೇಳೆಬಾತು ಪಾಯಸ ತೊಗೊಂಬಂದಂತರ ಲಾಡು ಕೊಡೋ ಕೆಲಸ ಬೇರೆ ಬೇರೆ ಸಂಘ ಸಂಸ್ಥೆಯವರು ಮಾಡ್ತಾಯಿದ್ರು. ಬಾಯಾರಿಕೆಯಿಂದ ಬಂದಂಥವರಿಗೆ ನೀರು ಕೊಡ್ತಾಯಿದ್ರು, ಮಜ್ಜಿಗೆ ಕೊಡ್ತಾಯಿದ್ರು. ಅಂದರೆ ಶಿವಮೊಗ್ಗ ನಗರ ತಮ್ಮ ಪರಂಪರೆಯನ್ನು ಉಳಿಸುವಂಥ ಕೆಲಸವನ್ನು, ದಾಸೋಹಕ್ಕೆ ಹೆಸರಾದಂಥ ಒಂದು ಶಿವಮೊಗ್ಗ ಕ್ಷೇತ್ರ ಇದು. ದಾಸೋಹದ ರೀತಿಯೊಳಗಡೆ ನಡೆದಂಥದ್ದು ತುಂಬ ಸಂತೋಷವಾದಂಥ ಸಂಗತಿ. ಹಾಗಾಗಿ ಹಿಂದೂ ಸಮಾಜದ ವಿವಿಧ ಸಂಘ ಸಂಸ್ಥೆಗಳು, ಸಮುದಾಯದ ಸಂಘ ಸಂಸ್ಥೆಗಳು, ವಿವಿಧ ಸಮಾಜಗಳ ಮುಖಂಡರು ಮಾಡಿದಂಥ ಈ ಕಾರ್ಯ ಅತ್ಯಂತ ಶ್ಲಾಘನೀಯ. ಅದರ ಪರಿಣಾಮ ಇಷ್ಟೊಂದು ಚೆನ್ನಾಗಾಗಿದೆ ಅಂತೇಳಿ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು, ಇಡೀ ಶಿವಮೊಗ್ಗ ನಗರ ಕೇಸರಿಮಯ ಆಗಿತ್ತು. ಅದಕ್ಕೆ ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡುವಂಥ ದೃಷ್ಟಿಯಿಂದನೂ ಕೂಡ ವಾತಾವರಣಕ್ಕೆ ಇನ್ನಷ್ಟು ಮೆರುಗು ಬರೋ ರೀತಿಯೊಳಗಡೆ ಕೇಸರಿ ಹಿಂದೂ ಅಲಂಕಾರ ಸಮಿತಿಯವರು ತಮ್ಮದೇ ಆದಂಥ ರೀತಿಯ ಆಲೋಚನೆಗಳನ್ನು ಮಾಡಿ ಅಲಂಕಾರವನ್ನು ಮಾಡಿದರು. ಅದರ ಪರಿಣಾಮ ಜನಸಾಗರ ಬರಲಿಕ್ಕೆ ಮತ್ತೊಂದಷ್ಟು ಶಕ್ತಿ ಸಿಕ್ತು.
ಇದೆಲ್ಲದನ್ನೂ ಅರ್ಥ ಮಾಡಿಕೊಂಡಂಥ ಜಿಲ್ಲಾ ಆಡಳಿತ, ಜಿಲ್ಲಾ ರಕ್ಷಣಾಧಿಕಾರಿಗಳು, ವಿಶೇಷವಾಗಿ ಜಿಲ್ಲಾಧಿಕಾರಿಗಳು, ಅವರೆಲ್ಲರೂ ಒಟ್ಟಾಗಿ ಆಲೋಚನೆಯನ್ನು ಮಾಡಿ ಇಡೀ ಸಮಾಜದ ಬಂಧುಗಳನ್ನು ಜೋಡಿಸಿ ಎಲ್ಲೂ ಅಹಿತಕರ ಘಟನೆಗಳು ಸಂಭವಿಸಬಾರ್ದು ಅಂಥೇಳಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಂಥ ಪರಿಣಾಮ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡಿಬೇಕು ರಾಜಬೀದಿ ಉತ್ಸವ ಅಂಥೇಳಿ ಆಲೋಚನೆ ಮಾಡಿದಂಥ ಪರಿಣಾಮ ಎಲ್ಲವೂ ಒಟ್ಟುಗೂಡಿ ಎಲ್ಲರ ಸಹಕಾರದಿಂದ ವಿಜೃಂಭಣೆಯ ಗಣೇಶೋತ್ಸವ, ರಾಜಬೀದಿ ಉತ್ಸವ ಬೆಳಗ್ಗೆ ನಾಲ್ಕು ಹದಿನಾರಕ್ಕೆ, ಬೆಳಗಿನ ಜಾವ ನಾಲ್ಕು ಗಂಟೆ ಹದಿನಾರು ನಿಮಿಷಕ್ಕೆ ಗಣಪತಿಯ ವಿಸರ್ಜನೆ ಭೀಮನ ಮಡುವಿನಲ್ಲಿ ಆಯಿತು. ನಾಲ್ಕು ಹದಿನಾರಕ್ಕೆ ಭೀಮನ ಮಡುವಿನಲ್ಲಿ ವಿಸರ್ಜನೆ ಆಗಲಿಕ್ಕೆ ಈ ಎಲ್ಲ ಸಂಗತಿಗಳು ಕಾರಣ ಆಗಿದೆ. ಇದಕ್ಕೆ ಕಾರಣೀಭೂತರಾಗಿರುವಂಥ ಸಮಸ್ತ ಬಂಧುಗಳಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.